ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ಗೋಲ್ಡ್ ಜ್ಯುವೆಲ್ರಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಅಡಿಗೆದು ತೋರಿಸ್ತೀನಿ, ಮತ್ತು ಅವಲಕ್ಕಿ ಸರ ಅಂತಾರಲ್ಲ, ಮೂರೆಳೆ ಸರದಿದೆ, ಮತ್ತು ಬ್ಯಾಂಗಲ್ಸ್ ಇದೆ. ಸೊ ಎಲ್ಲ ವೇರ್ ಮಾಡಿ ತೋರಿಸ್ತೀನಿ ಬನ್ನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಗೋಲ್ಡ್ ಜ್ಯುವೆಲ್ರಿದು ತೋರಿಸ್ತಾ ಇದ್ದೀನಿ. ಇಷ್ಟೊಂದು ಗಗನಕ್ಕೆ ಹೋಗಿರುವಂತಹ ರೇಟ್ ಅಂದರೆ ಗೋಲ್ಡ್ ಪ್ರೈಸ್ ಇಷ್ಟೊಂದು ಜಾಸ್ತಿ ಆಗಿರ್ಬೇಕಾದ್ರೆ ಏನಪ್ಪ ತೇಜು ಎಷ್ಟೊಂದು ಗೋಲ್ಡ್ ತೊಗೊಂಡಿದ್ದಾಳೆ ಅಂತ ಅಂದ್ಕೊಂಡ್ರಾ? ಸೊ ವೇಟ್ ವೇಟ್ ಇದು ಯಾರ್ದು ತೋರಿಸ್ತಾ ಇರೋದು ಅಂದರೆ ನಮ್ಮ ಅತ್ತೆದು ಗೋಲ್ಡ್ ಜ್ಯುವೆಲ್ರಿ ತೋರಿಸ್ತಾ ಇರೋದು ಇವತ್ತಿನ ವ್ಲಾಗ್ನಲ್ಲಿ. ಸೊ ಯಾರಿಗಾರ ಈ ಥರ ಏನಾರ ಡಿಸೈನ್ ಬೇಕು ಅಂದರೆ ಸೊ ಅದನ್ನು ಅದ್ರ ಗ್ರಾಮ್ ಕೂಡ ನಾನು ಹೇಳ್ತೀನಿ. ಸೊ ಅದಕ್ಕೋಸ್ಕರನೇ ಈ ನಮ್ಮ ಅತ್ತೆ ಒಂದು ಫಂಕ್ಷನ್ ಇತ್ತು, ಸೊ ನಮ್ಮ ಮನೆಗೆ ಬಂದಿದ್ದರು, ಸೊ ಬಂದಿದ್ದಾರೆ. ಸೊ ಅದ್ರದ್ದು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಅದು ತೋರ್ಸೋಣ ಅಂತ. ಗೋಲ್ಡ್ ಜ್ಯುವೆಲ್ರಿದು ಎಲ್ಲರಿಗೂ ಕ್ರೇಜ್ ಅಲ್ಲ ಇವಾಗೆಲ್ಲ, ಸೊ ಅದರದ್ದು ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ. ಯಾರಿಗಾರ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಮತ್ತು ಇದ್ರ ಜೊತೆಗೇ ನಾನು ನಿಮಗೆ ಸಿಲ್ವರ್ದು ಅದ್ರ ಬಗ್ಗೆನೂ ವಿವರಣೆ ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಒಂದೊಂದೇನೆ ನಾನು ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಯಾವುದನ್ನು ತೋರಿಸ್ತಾ ಇದ್ದೀನಿ ಅಂದರೆ ಅಡಿಗೆ ಸರನ. ಸೊ ನೋಡಿ, ಸೊ ಯಾರಿಗಾರ ಅಕಸ್ಮಾತ್ ಈ ಥರ ಪ್ಯಾಟ್ರನ್ ಇಷ್ಟ ಆದರೆ ಆ್ಯಕ್ಚುಲಿ ಇದೆಲ್ಲ ಸಿಗುತ್ತೆ, ಬಟ್ ಇದೇನು ಅಂದರೆ ಆಚಾರಿ ಕೈಲಿ ಕೊಟ್ಟು ಮಾಡಿಸಿರೋದ್ರಿಂದ ಸ್ಟ್ರಾಂಗ್ ಆಗಿರುತ್ತಲ್ವ. ಸೊ ಪ್ಯಾಟ್ರನ್ ಏನಾರು ಇಷ್ಟ ಆದರೆ ಇದನ್ನು ನೀವು ಸೇವ್ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಒಂದು ವೈಟ್ ಸ್ಟೋನಲ್ಲಿ ಬರುತ್ತೆ, ಒಂಥರ ಗ್ರೀನ್ ಸ್ಟೋನ್ ಇದೆ ಮತ್ತು ಪಿಂಕ್ ಸ್ಟೋನ್ ಬರುತ್ತೆ, ಮತ್ತು ಇದು ಅಗ್ಲ ಚೈನ್ ಥರ ಬರುತ್ತೆ. ಸೊ ಎಲ್ಲ ನೈನ್ ಒನ್ ಸಿಕ್ಸ್ ಗೋಲ್ಡದೇ ಬರುತ್ತೆ. ಸೊ ಹಾಲ್ಮಾರ್ಕ್ದು ಸೀಲ್ ಕೂಡ ಇದೆ, ಇಲ್ಲಿ ಬರುತ್ತೆ ನೋಡಿ. ಸೊ ಈ ಒಂದು ಜಾಗದಲ್ಲಿದೆ ಸೀಲು. ಸೊ ಏನು ಗೊತ್ತಾ, ಆಚಾರಿ ಕೈಲಿ ಹೇಳಿ ಮಾಡಿಸಿದಾಗ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಆಮೇಲೆ ಇದು ಎಷ್ಟು ಅಂದರೆ ತೂಕ ಜಾಸ್ತಿ ಇದೆ, ಫಾರ್ಟಿ ಗ್ರಾಮ್ಸ್ ಇದೆ, because pendant heavy weight plus ಇದೂ ಅಷ್ಟೇ ಚೈನ್ ಬಂದಿರೋದ್ರಿಂದ, ಈವನ್ ಇದನ್ನು ಬ್ಯಾಕ್ ಚೈನ್ ಕೂಡ ಚಿನ್ನದ್ದೇ ಆಗಿರೋದ್ರಿಂದ ಸೊ ಇದು ಒಂದು ಸ್ವಲ್ಪ ಫಾರ್ಟಿ ಗ್ರಾಮ್ಸಲ್ಲಿದೆ. ಸೊ ನಿಮಗೆ ಅಕಸ್ಮಾತ್ ಬೇಕು ಅಂದರೆ ಇವಾಗೆಲ್ಲ ಟ್ವೆಂಟಿ ಫೈವ್ ಟು ತರ್ಟಿ ಗ್ರಾಮ್ಸಲ್ಲೂ ಮಾಡಿಕೊಡ್ತಾರೆ. ಇವಾಗಿನ ರೇಟ್ ನೀವು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು ಅದಕ್ಕೆ ನನ್ನ ಬ್ಲಾಗ್ಸ್ನ ನೀವು ಚೆಕ್ ಮಾಡಿ ಬೇಕಾದ್ರೆ ಅದಕ್ಕೆ ಮುಂಚೆಯಿಂದನೂ ಹೇಳ್ಕೊಂಬರ್ತಿದ್ದೆ, ಗೋಲ್ಡ್ ಸ್ಕೀಮ್ಸ್ ಏನಾರು ಹಾಕ್ಕೊಳ್ಳಿ, ಗೋಲ್ಡಿಗೆ ಇನ್ವೆಸ್ಟ್ ಮಾಡಿ, because ಏನಾರ ಕಷ್ಟ ಸಮಯದಲ್ಲಿ ನಮಗೆ ಗೋಲ್ಡ್ ತುಂಬ ಹೆಲ್ಪ್ ಆಗುತ್ತೆ. ಏನಾರ ಅದನ್ನು ಕೊಟ್ಟು ಪ್ಲೆಡ್ಜ್ ಮಾಡಿ ದುಡ್ಡು ತೊಗೋಬೋದು, ಈವನ್ ಮಾರ್ಲೂಬೋದು. ಎಮರ್ಜೆನ್ಸಿಗೆ ಬೇಕಂದರೆ ಈವನ್ ಈ ಥರ ಜ್ಯುವೆಲ್ರಿ ತೆಗೆದಿಟ್ಕೊಂಡಾಗ ಫಂಕ್ಷನ್ಸ್ಗೆಲ್ಲ ಯೂಸ್ ಆಗುತ್ತೆ. ಆಮೇಲೆ ನಾವು ಇವಾಗಿನ ರೇಟಲ್ಲಿ ತೊಗೊಳಕ್ಕಾಗುತ್ತಾ ಹೇಳಿ? ಎಷ್ಟು ಜಾಸ್ತಿ ಆಗಿದೆ ಅಲ್ವಾ, ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಗೋಲ್ಡ್ ಸ್ಕೀಮ್ ಎಲ್ಲ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಒಳ್ಳೆಯದು. ನಾನು ಯಾವಾಗಲೂ ಹಾಕ್ತೀನಿ ಫ್ರೆಂಡ್ಸ್, ವರ್ಷ ವರ್ಷ ಗೋಲ್ಡ್ ಸ್ಕೀಮ್ ಹಾಕೇ ಹಾಕಿರ್ತೀನಿ. ಸೊ ಇದನ್ನು ವೇರ್ ಮಾಡಿ ನಾನು ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ.
ಸೊ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ಅಡಿಗೆ ಸರ ಹಾಕೊಂಡಾಗ. ಏನಾದ್ರು ಫಂಕ್ಷನ್ಸ್ ಇದ್ದಾಗ ಇದೊಂದೇ ಹಾಕೊಂಡ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ತುಂಬ ಮುಂಚೆ ಈ ಥರದ್ದೆಲ್ಲ ಫ್ಯಾಷನ್ ಇತ್ತಲ್ಲ, ಬಟ್ ಇವಾಗ್ಲೂ ಇದು ಟ್ರೆಂಡಿಂಗಲ್ಲಿದೆ. ಈ ಥರ ಒಂದು ಜಿವಿಲ್ರಿ ಇವಾಗ್ಲೂ ಟ್ರೆಂಡಿಂಗಲ್ಲಿದೆ. ಒಂಥರ ಅಡಿಗೆ ಸರ ಹಾಕೊಂಡ್ರೆ ಅದ್ರ ಲುಕ್ಕೇ ಬೇರೆ ಥರ ಇರುತ್ತೆ. ನೀವು ನಕ್ಷಿ ಪ್ಯಾಟ್ರನ್ ನೆಕ್ಲೆಸ್ಗಳು ಹಾಕೊಳ್ಳೋದಕ್ಕೂ ಇದಕ್ಕೂ ತುಂಬ ಅಜಗಜ ಅಂತರ ವ್ಯತ್ಯಾಸ ಇದೆ. ಅಂದರೆ ಏನು ಗೊತ್ತಾ, ಇದು ಹಾಕೊಂಡ್ರೆ ಇನ್ನೂ ಒಂಥರ ಅಟ್ರಾಕ್ಷನ್ ಬರುತ್ತೆ. ಅಂದರೆ ರಾತ್ರಿ ಹೊತ್ತು ಹಾಕೊಂಡಾಗ ತುಂಬ ಚೆನ್ನಾಗಿ ಆ ಲೈಟಿಂಗ್ಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಆಯಿತಾ? ಇವಾಗ ನಾನು ಇನ್ನೊಂದು ಸರ ತೋರಿಸ್ತೀನಿ ಬನ್ನಿ. ಸೊ ಫಾರ್ಟಿ ಗ್ರಾಮ್ಸಲ್ಲಿ ಇದೆ ಇದು. ಸೊ ಇದು ನೋಡಿ, ಸೊ ಈ ಥರ ಒಂದು ಆ್ಯಕ್ಚುಲಿ ಪೆಂಡೆಂಟೇ ತುಂಬ ತೂಕ ಇರುತ್ತೆ. ಸೊ ಇದ್ರ ಮೇಲ್ಗಡೆ ಬರ್ದಿಯಾರ ನೋಡಿ, ಇದು ನೈನ್ ಒನ್ ಸಿಕ್ಸ್ ಅಂತ. ಸೊ ಹಾಲ್ ಮಾರ್ಕ್ ಇರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ಈ ಥರ ದೊಡ್ಡ ಸರ ಎಲ್ಲ ಮಾಡಿಸುವಾಗ ಇಲ್ಲಿ ಬರ್ದಿದೆ ನೋಡಿ ನೈನ್ ಒನ್ ಸಿಕ್ಸ್ ಅಂತ. ಆ್ಯಕ್ಚುಲಿ ಈ ಥರ ದೊಡ್ಡ ಸರ ಮಾಡಿಸುವಾಗೆಲ್ಲ ಬೆಟರ್ ನೈನ್ ಒನ್ ಸಿಕ್ಸಲ್ಲೇ ಮಾಡಿಸೋದು. ಯಾಕೆಂದರೆ ತುಂಬ ನಮಗೆ ಒಳ್ಳೆಯದು. ಯಾಕಂದರೆ ನಾವು ಇದನ್ನಂತೂ ಕೊಡೋಕ್ಕೋಗಲ್ಲ, ತಲಾ ತಲಾ ಅಂತರ ಅಂತ ಬರುತ್ತೆ ನೋಡಿ. ನಮ್ಮ ಅತ್ತೆಗೆ ನಾನೊಬ್ಬಳೇ ಸೊಸೆ, ಆಯಿತಾ? ನಾನೊಬ್ಬಳೇ ಓನ್ಲಿ ಸಿಂಗಲ್ ಡಾಟ್ರ್ ಇನ್ಲ ನಾನು. ಸೊ ನಾ ಹೇಳಿದ್ದು ಈ ಥರದ್ದೊಂದು ತೊಗೊಂಡ್ರೆ ನೆಕ್ಸ್ಟ್ ಜನ್ರೇಷನ್ ಅಂದರೆ ನಮ್ಮ ಮಕ್ಕಳು ಅವ್ರ ಮಕ್ಕಳು ಆ ಥರದ ಎಲ್ಲ ಯೂಸ್ ಮಾಡ್ಬೋದಲ್ಲ, ಅದನ್ನು ಹೇಳಿ. ನಮ್ಮ ಅತ್ತೆಗೆ ಇನ್ನೂ ಇಬ್ಬರು ಹೆಣ್ಮಕ್ಳು ಕೂಡ, ನನಗೆ ನಾದಿನಿದಿರೋ ಇದ್ದಾರೆ, ಬಟ್ ಸೊಸೆನಲ್ಲಿ ಒಬ್ಬಳೇ ಸೊಸೆ. ಸೊ ನೋಡಿ ಹೇಳ್ತಾ ಇರೋದು. ಸೊ ಇದು ಈ ಥರ ಒಂದು ಪೆಂಡೆಂಟ್ ಒಂದು, ಇದು ಅಷ್ಟೇ ನೋಡಿ, ಇದು ಮತ್ತು ಅದು ಮ್ಯಾಚ್ ಮಾಡಿ ಹಾಕೊಳ್ಳ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಕೆಲವರೆಲ್ಲ ನಿಮ್ಗೆ ಇಷ್ಟ ಇರುತ್ತಲ್ವ, ಅಂದರೆ ಈಗ ನಮ್ಮ ಮಮ್ಮಿಗೂ ಅಷ್ಟೇ ಇಂಥದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಈ ಥರ ಪ್ಯಾಟ್ರನ್ ಕೆಲವ್ರು ಇಷ್ಟಪಡ್ತಾರೆ, ಈವನ್ ನಾವುಗಳೂ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ಇದು ಆ್ಯಕ್ಚುಲಿ ತೂಕ ಜಾಸ್ತಿ ಬರುತ್ತೆ. ಒಂದೊಂದು ಚೈನ್ ಪೀಸು ಎಲ್ಲ ಇದು ಎಲ್ಲ ಸೇರಿದ್ರೇ ಒಂದು ಒನ್ ಫಿಫ್ಟಿ ಗ್ರಾಮ್ಸ್ ಹತ್ತತ್ರ ಏನೋ ಬರುತ್ತೆ. ಸೊ ಇದನ್ನು ವೇರ್ ಮಾಡಿ ತೋರಿಸ್ತೀನಿ, ಯಾಕೆಂದರೆ ಇದು ತುಂಬ ಸ್ಟ್ರಾಂಗಾಗಿ ಮಾಡಿಸಿರೋದು, ಆವಾಗ ತುಂಬ ಮುಂಚೆ ಮಾಡಿಸಿರೋದು, ತುಂಬ ಸ್ಟ್ರಾಂಗಾಗಿ. ಆವಾಗೆಲ್ಲ ರೇಟ್ ಕಡಿಮೆ ಇತ್ತು, ಇವಾಗ ತೊಗೊಳಕ್ಕೋದ್ರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತಲ್ವ. ಸೊ ನೋಡಿ ಫ್ರೆಂಡ್ಸ್, ಹೆಂಗೆ ಮಿಂಚಿಂಗ್ ನಾನು <laughs> ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಆ್ಯಕ್ಚುಲಿ ಇದು ವೈಟ್ ಮತ್ತು ಇದು ಅಡಿಗೆ ಇದೆರಡು ಹಾಕ್ಕೊಂಡು ಫಂಕ್ಷನ್ಸ್ ಏನಾರ ಇದ್ದಾಗ ಇದೆರಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣುತ್ತೆ. ಸೊ ಎಲ್ಲರೂ ಕೆ ಕೆಲವರೆಲ್ಲ ಏಜ್ ಆಗಿರೋರು, ಇವಾಗ ನಮ್ಮ ಮಮ್ಮಿ ಮತ್ತು ನಮ್ಮತ್ತೆ ಆ ಥರದ ಅವರೆಲ್ಲ ಈ ಥರದ್ದೇ ಹಾಕ್ಕೊಳ್ಳೋಕ್ಕೆ ಇಷ್ಟಪಡ್ತಾರಲ್ವ. ಅಂದರೆ ಅಡಿಗೆ ಸರ ಮತ್ತು ಈ ಥರದ್ದು ಸರ ಹಾಕ್ಕೊಂಡ್ರೆ, ಇವಾಗ ನಾವು ಅಂದರೆ ಲಾಂಗ್ ಚೈನ್ಸ್ ಎಲ್ಲ ಹಾಕ್ಕೊತೀವಿ. ಸೊ ಅವ್ರು ಇದೊಂದು ಹಾಕೊಂಡ್ರೆ ಸಖತ್ ಗ್ರಾಮು ತೂಕನೂ ಜಾಸ್ತಿ ಇರುತ್ತೆ, ಅದೊಂದು ಹಾಕೊಂಡ್ರೇ ಒಂಥರ ಲುಕ್ಕಾಗಿ ಕಾಣಿಸುತ್ತೆ, ಓಕೆನಾ? ಸೊ ಇದು ಒಂದು ನೂರೈವತ್ತು ಗ್ರಾಮ್ ಹತ್ತತ್ರ ಇದೆ, because ಇದು ಮೂರೆಳೆದು ಸರ ಬರೋದ್ರಿಂದ. ಸೊ ನೋಡಿ, ಮಾಂಗಲ್ಯ ಸರ ಥರನೇ ಮೂರೆಳೆ ಬರುತ್ತೆ.
ಸೊ ಆ ಥರ ಗಟ್ಟಿ ಸರ ಆಗಿರುತ್ತೆ ಇದು. ಸೊ ಆಮೇಲೆ ಈ ಒಂದು ಬ್ಯಾಂಗಲ್ನ ತೋರಿಸ್ತೀನಿ. ಆ್ಯಕ್ಚುಲಿ ಇದು ನಾವು ಮಾಡಿಸ್ಕೊಟ್ಟಿರೋದು ನಮ್ಮ ಅತ್ತೆಗೆ. ಸೊ ಅವ್ರಿಗೆ ಈ ಥರ ಪ್ಯಾಟ್ರನ್ನು, ಆ್ಯಕ್ಚುಲಿ ಇದು ನನ್ನದೇ ಸೆಲೆಕ್ಷನ್ನು. ಡಿಸೈನ್ ತೋರಿಸುವಾಗ ನಾನು ಹೇಳ್ದೆ ಈ ಥರದ್ದು ಮಾಡಿಸಿ ಚೆನ್ನಾಗಿರುತ್ತೆ ಅಮ್ಮ ಅಂತ. ಸೊ ನೋಡಿ ಈ ಥರ. ಸೊ ಎರಡು ಬಳೆ ಬರುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದರಲ್ಲಿ ತರ್ಟಿ ಗ್ರಾಮ್ಸಲ್ಲೂ ಬರುತ್ತೆ, ಬಟ್ ಇದೊಂದು ಸ್ವಲ್ಪ ತೂಕ ಜಾಸ್ತಿ ಇದೆ. ಸೊ ನೋಡಿ ಕೆ ಒಳಗಡೆ ಈ ಥರ ರಿಂಗ್ ಹಾಕ್ಸೋದ್ರಿಂದ, ಅಂದರೆ ವ್ಯಾಕ್ಸ್ ಹಾಕೋದು ಹಾಕೋದ್ರಿಂದ ಸೊ ಏನಾಗುತ್ತೆ ಅಂದರೆ ತುಂಬ ಬಾಳಿಕೆ ಬರುತ್ತೆ. ಈವನ್ ಡೈಲಿ ವೇರು ಮಾಡ್ಬೋದು. ಬಟ್ ಅವ್ರ ಹತ್ರ ಬೇರೆ ಡೈಲಿ ವೇರ್ ಬ್ಯಾಂಗಲ್ ಇರೋದ್ರಿಂದ ಈ ಫಂಕ್ಷನ್ ವೇರ್ಗೆ ಅವ್ರು ಯೂಸ್ ಮಾಡ್ತಾರೆ. ಸೊ ಇದು ಎಷ್ಟಾಯಿತು ಅಂದರೆ ಫಾರ್ಟಿ ಟೂ ಗ್ರಾಮ್ಸಲ್ಲಿ ಬರುತ್ತೆ ಇದು. ನಲವತ್ತೆರಡು ಗ್ರಾಮಲ್ಲಿ ಅವ್ರಿಗೆ ನಾವು ಮಾಡಿಸ್ಕೊಟ್ಟಿರುವಂತಹ ಬಳೆಯಾಗಿರುತ್ತೆ. ಸೊ ಇದು ಅಷ್ಟೇ ನೈನ್ ಒನ್ ಸಿಕ್ಸೇ, ಬಟ್ ಇದು ವ್ಯಾಕ್ಸ್ ಹಾಕಿರೋದ್ರಿಂದ ಕಾಣಿಸ್ತಾ ಇಲ್ಲ ಅಷ್ಟೇ. ಸೊ ನೋಡಿ ಈ ಥರ ಡಿಸೈನ್ ಬರುತ್ತೆ. ಸೊ ನಾನೇ ಇದನ್ನು ಸೆಲೆಕ್ಟ್ ಮಾಡಿ ಬ್ಯಾಂಗಲ್ಸ್ದು ಇವಾಗೆಲ್ಲ ಕಾಸಿನ ಬಳೆ ಎಲ್ಲ ಅವ್ರ ಹತ್ರ ಕಾಸಿನ ಬಳೆನೂ ಇದೆ, ಅದೆಲ್ಲ ತುಂಬ ಎಲ್ಲರ ಹತ್ರನೂ ಇರುತ್ತಲ್ಲ, ನಮ್ಮ ಮಮ್ಮಿ ಹತ್ರನೂ ಇದೆ, ನನ್ನ ಹತ್ರನೂ ಇದೆ. ಸೊ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂದ್ಬಿಟ್ಟು ಈ ಥರ ಪ್ಯಾಟ್ರನ್ ಹೇಳಿದೆ, ಅವ್ರಿಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಅವರು ಒಂದು ಸ್ವಲ್ಪ ಫ್ಯಾನ್ಸಿದು ಇಷ್ಟಪಡ್ತಾರೆ, ಸೊ ಇದು ಇಷ್ಟ ಆಯಿತು. ಸೊ ಚೆನ್ನಾಗಿದೆಯಾ? ಸೊ ಇವಾಗ ಬನ್ನಿ ನಾನು ಸಿಲ್ವರ್ದು ಹೇಳ್ತೀನಿ. ಸೊ ಇದನ್ನ ಹಾಕೊಂಡು ತೋರಿಸ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಇದೊಂದೇ ಸಿಂಗಲ್ ಬ್ಯಾಂಗಲ್ ಈ ಥರ ಹಾಕ್ಕೊಂಡ್ರೆ ಫಂಕ್ಷನ್ಸ್ಗೆಲ್ಲ ಏನಾರ ಮದುವೆ ಗಿದ್ವೆ ಇದ್ದಾಗ ಸೊ ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಈವನ್ ನೀವು ಒಂದು ಕೈಗೆ ವಾಚ್ ಹಾಕ್ಕೊಂಡು ಎರಡು ಬಳೆನ ಹಿಂಗೆ ಹಾಕ್ಕೊಂಡ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಏನು ಮಾಡ್ಬೋದು ಅಂದರೆ ಮಧ್ಯ ಗಾಜಿನ ಬಳೆ ಹಾಕ್ಕೊಂಡು ಆ ಕಡೆ ಈ ಕಡೆ ಇದು ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಈ ಥರ ಇದೆ ಪ್ಯಾಟ್ರನ್. ಸೊ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ವೇರು ಮಾಡ್ಬೋದು, ನೋ ಇಶ್ಯೂಸ್, ಅಂದರೆ ಏನು ಪ್ರಾಬ್ಲಮ್ ಆಗಲ್ಲ. ಡೈಲಿ ವೇರು ಮಾಡ್ಬೋದು, ಗಟ್ಟಿ ಬಳೆ ಅಲ್ವಾ. ಸೊ ಯಾವಾಗಲೂ ಅಷ್ಟೇ ಮೂವತ್ತು ಗ್ರಾಮ್ ನಲ್ವತ್ತು ಗ್ರಾಮ್ ಆ ಥರ ಇದ್ದಾಗ ಒಂದು ಸ್ವಲ್ಪ ನಾವು ಡೈಲಿ ವೇರ್ ವೇರ್ ಕೂಡ ಮಾಡ್ಬೋದಾಗಿದೆ. ಬನ್ನಿ ಇವಾಗ ನಾನು ನಿಮಗೆ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ ಸಿಲ್ವರ್ದು, ನಂದು ಸಿಲ್ವರ್ ಬಗ್ಗೆನೇ ವೀಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ ಬೇಕಾರೆ. ಸೊ ಯಾರು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಗೊತ್ತಾಗಲ್ಲ ಹೆಂಗೆ ಏನು ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ನೋಡಿ ಫ್ರೆಂಡ್ಸ್, ಈ ಥರ ನಾನು ನಿಮಗೆ ಹೇಳಿದ್ದೆ ಅಲ್ವಾ ಸಿಲ್ವರ್ದು ಕಾಯಿನ್ಸ್ ಎಲ್ಲ ತೆಗೆದಿಟ್ಕೊಳ್ಳಿ ಅಂತ. ಸೊ ಇವಾಗೆಲ್ಲ ಎಷ್ಟು ರೇಟ್ ಜಾಸ್ತಿ ಆಗ್ತಾ ಇದೆ ಅಂದರೆ, ಸೊ ನೋಡಿ ಸಿಲ್ವರ್ದು ಕಾಯಿನ್ಸು ನಾನು ಆ್ಯಕ್ಚುಲಿ ಇದು ಒಂದು ಐದು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬರೀ ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ತಿದ್ದೆ, ಅಂದರೆ ಬೇರೆ ಆರ್ನಮೆಂಟ್ಸ್ ಎಲ್ಲ ತೊಗೊಂಡಿದ್ದೀನಿ. ಇದು ಸಿಲ್ವರಲ್ಲಿ ದೀಪ ಆಗಿರ್ಬೋದು, ಮತ್ತು ಇದು ಚೊಂಬಾಗಿರ್ಬೋದು, ತಟ್ಟೆ ಆಗಿರ್ಬೋದು, ಅದೆಲ್ಲ ಇದೆ. ಬಟ್ ನಾನು ಹೇಳ್ತಿರೋದು ಈ ಥರ ಕಾಯಿನ್ಸ್ ತೊಗೊಂಡಾಗ ಏನು ಪ್ಲಸ್ ಪಾಯಿಂಟ್ ಏನು ಅಂದರೆ, ನೀವೇನಾರ ಗೋಲ್ಡ್ದು ಏನಾರ ತಗೋಬೇಕಾದ್ರೂ ಇದನ್ನೆಲ್ಲ ಕೊಟ್ಟುಬಿಟ್ಟು ಒಂದು ಸ್ವಲ್ಪ ಲೆಸ್ ಆಗುತ್ತೆ, ತಗೊಳ್ಳುವಾಗ ಕಮ್ಮಿ ಇರುತ್ತಲ್ವ. ಆ್ಯಕ್ಚುಲಿ ನಾನಿದು ಸ್ಟಾರ್ಟಿಂಗ್ ಇದು ತಗೊಳ್ಳುವಾಗ ನಾನು ಸೆವೆನ್ ಫಿಫ್ಟಿ ರುಪೀಸು ಏನೋ ಕೊಟ್ಟಿರೋದು. ಇವಾಗ ಅಟ್ ಪ್ರೆಸೆಂಟ್ ಎಷ್ಟಾಗಿದೆ ಗೊತ್ತಾ? ಮುನ್ನೂರ ಇಪ್ಪತ್ತು ರೂಪಾಯಿ per gram silver price. Check ಮಾಡಿ ಬೇಕಾದ್ರೆ ಇವತ್ತಿನ ರೇಟ್.
ಟ್ರಿಪಲ್ ನೈನ್ದು ನಾನು ಹೇಳ್ತಾ ಇರೋದು. ಟ್ರಿಪಲ್ ನೈನ್ದು ಸಿಲ್ವರ್ದು ಪ್ರೈಸ್ ಎಷ್ಟು ಒಂದು ಗ್ರಾಮ್ಗೆ ಅಂದರೆ ಮುನ್ನೂರ ಇಪ್ಪತ್ತು ರೂಪಾಯಿ ಥರ ಆಗಿದೆ. ಅಷ್ಟು ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಸೊ ಏಳ್ನೂರೈವತ್ತು ರೂಪಾಯಿಗೆ ತಂದಿದ್ದು ಇವತ್ತಿನ ಬೆಲೆ ನೋಡಿ ಮುನ್ನೂರ ಇಪ್ಪತ್ತು ಅಂದರೆ ಲಾಭನೇ ತಾನೇ ನಮಗೆ. ಸೊ ಆ ಥರ ಅಂದರೆ ನಾನು ಹೇಳ್ತಿರೋದು ಒಂದು ಗ್ರಾಮ್ಗೆ ಎಪ್ಪತ್ತೈದು ರೂಪಾಯಿ ಥರ ತಂದಿರೋದು. ಎಷ್ಟು ಏಳ್ನೂರೈವತ್ತಕ್ಕೆ ತಂದಿರೋದು ಮುನ್ನೂರೈವತ್ತು ಇದು ಅಂದರೆ ಐದು ಗ್ರಾಮ್ಗೆ ನಾನು ಹೇಳ್ತಾ ಇರೋದು. ಒಂದು ಗ್ರಾಮ್ಗೆ ಮುನ್ನೂರ ಇಪ್ಪತ್ತು ಅಂದರೆ ಲೆಕ್ಕ ಹಾಕಿ, ಐದು ಗ್ರಾಮು ಅಂದರೆ ಆಲ್ಮೋಸ್ಟ್ ನಿಮಗೆ ಒಂದು ಸಾವಿರದ ಐನೂರ ಹತ್ತು, ಒಂದೂವರೆ ಸಾವಿರ ಅಂದ್ಕೊಳ್ಳಿ, ಆ ಥರ ಆಗುತ್ತೆ. ಅವರು ಅದರಲ್ಲಿ ಮೇಕಿಂಗು ಅದು ಇದು ಹಾಕ್ತಾರಲ್ಲ, ಸಾವಿರದ ಆರುನೂರವರೆಗೂ ಆಗ್ಬೋದು, ಸಾವಿರದ ಐನೂರು ಸಾವಿರದ ಆರುನೂರು ಆ ಥರ. ಆಮೇಲೆ ಇದು ಈ ಥರ ನೀವು ಆ್ಯಕ್ಚುಲಿ ಏನು ಗೊತ್ತಾ, ಕೆಲವ್ರಿಗೆಲ್ಲ ಗೊತ್ತಿರಲ್ಲ ಹೆಂಗೆ ಸೇವಿಂಗ್ಸ್ ಮಾಡ್ಬೋದು ಅಂತ. ಸೊ ಸುಮಾರು ಜನ ನಾನು ಬ್ಲಾಗ್ಸಲ್ಲಿ ಚೆಕ್ ಮಾಡಿದೆ ನಾನು. ಸೊ ಎಲ್ಲ ಕಮೆಂಟ್ಸ್ ಮಾಡ್ತಿದ್ರಲ್ಲ, ಎಲ್ಲ ಕೇಳ್ತಾಯಿದ್ರು ಬಾರ್ ಅಂದರೆ ಸಿಲ್ವರ್ ಬಾರ್ ಹೇಗೆ ತೊಗೋಬೇಕು, ಗೋಲ್ಡ್ ಜ್ಯುವೆಲ್ರಿದು ಹೆಂಗೆ, ಯಾವ ಥರ ಸ್ಕೀಮು ಅಂತ. ಸೊ ನಾನು ಅವ್ರಿಗೆಲ್ಲ ಹೇಳಿದೆ, ಮಂತ್ಲಿ ಮಂತ್ಲಿ ಗೋಲ್ಡ್ ಸ್ಕೀಮ್ ಇರುತ್ತೆ, ಗೋಲ್ಡ್ ಶಾಪಲ್ಲೇ ನೀವು ಮಾಡ್ಬೋದು. ತಿಂಗಳು ತಿಂಗಳು ಕಟ್ಕೊಂಡು ಹೋದರೆ ನಾನು ಹಂಗೆ ಮಾಡ್ತಿರೋದು. ಸೊ ಆ ಥರ ಲಾಸ್ಟಲ್ಲಿ ನೀವು ಚಿನ್ನದೇನು ಬೇಕಾದ್ರೆ ತೊಗೊಂಡಿರ್ಬೋದು. ಸೊ ಇದು ನೋಡಿ ಹಂಡ್ರೆಡ್ ಗ್ರಾಮ್ಸ್ದು ನಾನು ಆಲ್ರೆಡಿ ನಂದು ಒಂದು ಇದರಲ್ಲೂ ತೋರಿಸಿದ್ದೀನಿ. ಸೊ ಇದು ಇವಾಗ ನೀವು ತೊಗೋಬೇಕಂದ್ರೆ ಎಷ್ಟು ಜಾಸ್ತಿ ಅಲ್ವಾ, ಅದನ್ನೇ ಇಮ್ಯಾಜಿನ್ ಮಾಡಿ. ಮುನ್ನೂರ ಇಪ್ಪತ್ತು ರೂಪಾಯಿ ಒಂದು ಗ್ರಾಮ್ಗಾಗಿದೆ ಅಂದರೆ ಎಷ್ಟು ಕಾಸ್ಟ್ಲಿ ಆಗುತ್ತಲ್ವಾ. ಸೊ ಅದಕ್ಕೆ ಹೇಳೋದು, ಯಾವಾಗ್ಲೂ ಚಿನ್ನ ಬೆಳ್ಳಿಗೆ ಹಾಕಿದ್ರೆ ಯಾವತ್ತಿದ್ರೂ ವರ್ತೆ ಫ್ರೆಂಡ್ಸ್. ನಿಮಗೆ ಕಷ್ಟ ಕಾಲದಲ್ಲೂ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಪ್ಲೀಸ್ ನೀವೇನು ಗೊತ್ತಾ, ತಕ್ಷಣ ಕೊಡಬಾರ್ದು ನೀವು. ನಾನು ಹೇಳೋದು ಕೇಳಿ, ಒಂದು ಗ್ರಾಮು ಐನೂರು ರೂಪಾಯಿ ನಾನು ನಿಮಗೂ ಹೇಳಿದೆ ಅಲ್ಲ, ಒಂದು ಗ್ರಾಮ್ಗೆ ಸಾವಿರ ರೂಪಾಯಿ ಆಗೋದ್ರಲ್ಲಿ ಆಶ್ಚರ್ಯ ಪಡಬೇಕಾಗಿರೋದೇನಿಲ್ಲ ಅಂತ ನನ್ನ ವ್ಲಾಗಲ್ಲಿ, ಹಳೆ ವ್ಲಾಗಲ್ಲಿ ಹೇಳಿದ್ದೀನಿ, ಚೆಕ್ ಮಾಡಿ. ಸಿಲ್ವರ್ ಬಗ್ಗೆ ಮಾಡಿದ್ದೀನಲ್ಲ. ಸೊ ಆಲ್ರೆಡಿ ಮುನ್ನೂರ ಇಪ್ಪತ್ತು ಬಂತು, ನಾನು ಹೇಳುವಾಗ ನೂರು ರೂಪಾಯಿ ಏನೋ ಇತ್ತು ಅಷ್ಟೇ ಅದು ಒಂದು ಗ್ರಾಮ್ಗೆ. ಡಬ್ಬಲ್ ಥರನೇ ಆಗಿದೆ ಅಲ್ವಾ. ಸೊ ಹಂಗೆ ದಿನೇ ದಿನೇ ನೋಡ್ತಾ ಇರಿ, ಒಂದು ವರ್ಷದಲ್ಲಿ ಆಗಲೇ ಜ ಜಂಪ್ ಹೊಡೆಯುತ್ತೆ ಇನ್ನು. ಈವನ್ ಏನು ಗೊತ್ತಾ, ಗೋಲ್ಡ್ ಪ್ರೈಸ್ ಎಷ್ಟಾಗಿದೆ ಗೊತ್ತಾ ಇವತ್ತು? ಹದಿಮೂರು ಸಾವಿರದ ಏಳ್ನೂರ ಐವತ್ತು, ಹದಿಮೂರು ಮುಕ್ಕಾಲು ಸಾವಿರ ಅಂದ್ಕೊಳ್ಳಿ. ಸೊ ಅವರು ಅಂಗಡಿಲೆಲ್ಲ ಅದೇ ಅಂತ ಇದ್ರು, ಹದಿನೈದು ಸಾವಿರದವರೆಗೂ ರೀಚ್ ಆಗುತ್ತೆ ಅಂತ. ಸೊ ಇವಾಗ್ಲೂ ಕಾಲ ಮಿಂಚಿಲ್ಲ, ಏನಾರ ಒಂದು ಗೋಲ್ಡ್ ಸ್ಕೀಮ್ಸ್ ಆ ಥರ ಹಾಕೊಳ್ಳಿ. ನಾನು ಹೇಳೋದೇನು ಗೊತ್ತಾ ಫ್ರೆಂಡ್ಸ್, ನಾನು ಫಸ್ಟೇ ಹಾಕಿರ್ತೀನಿ, ಬಟ್ ನನಗೂ ಅನಿಸುತ್ತೆ ಅಯ್ಯೋ ಗೋಲ್ಡ್ ಸ್ಕೀಮ್ ಮುಗಿವಾಗಲೇ ಜಾಸ್ತಿ ಆಗುತ್ತಲ್ಲಪ್ಪ ಎಲ್ಲ ಅಂತ. ಎರಡು ವರ್ಷದಿಂದ ಹಾಕಿರ್ತೀನಲ್ವ, ಮುಗಿವಾಗೇ ಜಾಸ್ತಿ ಆಗಿರುತ್ತೆ, ಹಾಕುವಾಗ ತುಂಬ ಕಡಿಮೆ ಇರುತ್ತೆ. ಬಟ್ ಒಂದೇನು ಅರ್ಥ ಮಾಡ್ಕೋಬೇಕು ಅಂದರೆ, ನಾವು ತಿಂಗಳು ತಿಂಗಳು ಊಟ ಮಾಡೋದಕ್ಕೆ ಅದಕ್ಕೆಲ್ಲ ಖರ್ಚು ಮಾಡ್ತೀವಿ, ಅದಕ್ಕೆ ನಾವು ಲೆಕ್ಕನೇ ಇಡಲ್ಲ ಅಲ್ವಾ. ಗ್ರಾಸರೀಸ್ ಎಲ್ಲ ತಂದಾಗ ಹೊರಗಡೆ ಹೋಗ್ಬಿಟ್ಟು ಹೋಟೆಲಲ್ಲಿ ಊಟ ಮಾಡ್ತೀವಿ, ಅದಕ್ಕೆ ನಾವು ಲೆಕ್ಕ ಇಡಲ್ಲ, ಇದಕ್ಕೆ ಯಾಕೆ ಇಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಆಲ್ರೆಡಿ ನಾವು ತಂದಾಗ ಜಾಸ್ತಿ ಆಗುತ್ತೆ ಹೊರತು ಯಾವತ್ತೂ ಡೌನ್ ಆಗಲ್ಲ ಅಲ್ವಾ. ಸೊ ಜಾಸ್ತಿ ಆಗ್ತಾ ಇದ್ದಾಗ ನಮಗೆ ಲಾಭನೇ ಅದು. ಆಮೇಲೆ ನಾವು ನೋಡಿ ಈ ಥರದ್ದೆಲ್ಲ ನಾವು ತೊಗೊಳಕ್ಕೂ ಆಗಲ್ಲ, ಎಷ್ಟು ಕಾಸ್ಟ್ಲಿ ಅಲ್ವಾ. ಇವಾಗಿನ ಇದ್ರಲ್ಲಿ ಇಮ್ಯಾಜಿನ್ ಮಾಡಿ ಈ ಥರ ತೊಗೊಳಕ್ಕೆ ಎಷ್ಟು ಕಷ್ಟ ಇರುತ್ತೆ. ಸೊ ಅದೆಲ್ಲ ಫಸ್ಟಿಂದ ನಾವು ತೊಗೊಳ್ತಾ ಬಂದರೆ ಸೇವಿಂಗ್ಸ್ ಆಗುತ್ತೆ. ಇವಾಗ್ಲೂ ಕಾಲ ಮಿಂಚಿಲ್ಲ, ಯಾರಿಗಾರ ಇಷ್ಟ ಇದ್ದರೆ ಹೋಗಿ ಸ್ಕೀಮ್ಸ್ ಥರ ಹಾಕ್ಕೊಳ್ಳಿ. ಒಂದು ಸಾವಿರದಿಂದನೂ ಇದೆ, ಐನೂರು ರೂಪಾಯಿದಿಂದನೂ ಸ್ಟಾರ್ಟಿಂಗ್ ಇದರಲ್ಲಿರುತ್ತೆ. ನೀವು ಐನೂರು ರೂಪಾಯಿದು ಹಾಕೊಂಬಂದ್ರೂ ಒಂದು ಹದಿನೈದು ತಿಂಗಳು ಥರ ಮಾಡಿದ್ರು ಅಟ್ಲೀಸ್ಟ್ ಒನ್ ಗ್ರಾಮಾರ ನೀವು ತೊಗೋಬೋದು. ಕಾಯಿನಾರ ತೆಗೆದಿಟ್ಕೊಳ್ಳಿ.
ಅಥವಾ ಏನಾರ ಒಂದು ಗುಂಡುಗಳು, ನಾನು ಜಾಸ್ತಿ ಗುಂಡುಗಳ ಥರ ಕಲೆಕ್ಟ್ ಮಾಡ್ತೀನಿ. ಇಲ್ಲಾಂದರೆ ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಹಾಕಿ ಏನಾರ ಆರ್ನಮೆಂಟೇ ನಾನು ತೊಗೊಳೋದು ಯಾವಾಗಲೂ. ಒಡವೆಗಳು, ಉಂಗುರ ಆಗಿರ್ಬೋದು, ಕಿವಿ ಓಲೆ, ಆ ಥರದ್ದೇ ತೊಗೊಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಫಸ್ಟು ನಾವು ಚೆನ್ನಾಗಿರುವಾಗ ಹಾಕ್ಕೊಂಡು ನಾವು ಎಂಜಾಯ್ ಮಾಡಬೇಕು, ಆಮೇಲೆ ನಮ್ಮ ಮಕ್ಕಳಿಗೆಲ್ಲ ಅದನ್ನು ಕೊಡಬೇಕು. ಸೊ ಅದು ನನ್ನ ಒಂದು ಪಾಲಿಸಿ ಆಗಿರುತ್ತೆ. ಸೊ ಏನು ಗೊತ್ತಾ, ಹಾಗೆ ಇಟ್ಟು ಇಟ್ಟು ಏನಾಗುತ್ತೆ ಅಂದರೆ ನಮಗೆ ತುಂಬ ಏಜ್ ಆದಮೇಲೆ ಹಾಕ್ಕೊಳ್ಳೋಕ್ಕೂ ಏನೋ ಒಂಥರ ಬೇಜಾರು, ಅಂದರೆ ಆ ಟೈಮಲ್ಲಿ ಹಾಕ್ಕೊಳ್ಳಿಲ್ವಲ್ಲ ನಾವು ಅಂತ. ಸೊ ಆ ಥರ ಆಯಿತಾ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ನೋಡಿ, ಇದೂ ಜುಮ್ಕಾ ನಂದು. ಸೊ ಹಂಗೆ ಎಲ್ಲ ಚೀಟಿ ಥರ ಹಾಕ್ಕೊಂಡೆ ನಾನು ತೊಗೊಂಡಿರೋದು. ನಾನು ಹೇಳಿದ್ನಲ್ಲ, ನನಗೆ ಗೋಲ್ಡ್ ಕ್ರೇಜ್ ಜಾಸ್ತಿ ಇರೋದ್ರಿಂದ ಆದಷ್ಟು ನಾನು ಸಿಲ್ವರ್ಗೆ ಮತ್ತು ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ದಿನ ಆದಮೇಲೆ ನಾನು ಗೋಲ್ಡ್ ವ್ಲಾಗ್ ಮಾಡ್ತಾ ಇರೋದು. ಸೊ ಅದಕ್ಕೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿ, ಯಾರು ನನ್ನ ವಿಡಿಯೋ ನೋಡಿ ನೀವು ಏನಾರ ತಗೊಂಡಿದ್ರೆ ಬೆಳ್ಳಿ ಕಾಯಿನ್ಸು, ಸೊ ಅವ್ರು ಕಮೆಂಟ್ ಮಾಡಿ. ಆವಾಗ ನಾನು ಹೇಳಿದ್ದಕ್ಕೆ ನೀವು ತೊಗೊಂಡಿರ್ತೀರ, ಇವಾಗ ಜಾಸ್ತಿ ರೇಟ್ ಆಗಿದೆ ಅಲ್ವಾ. ಸೊ ಅದಕ್ಕೆ ನಾನು ಹೇಳಿದ್ದು, ನಾನು ಹಂಡ್ರೆಡ್ ರುಪೀಸ್ ಇರುವಾಗಿಂದನೂ ಹೇಳ್ಕೊಂಬಂದಿದ್ದೆ ಅಲ್ವಾ, ಇನ್ನು ತುಂಬ ಜಾಸ್ತಿ ಆಗಿಬಿಡುತ್ತೆ ಸಿಲ್ವರ್, ಏನಾರ ತೊಗೊಳಂಗಿದ್ರೆ ತೊಗೊಳ್ಳಿ ಇವಾಗಲೇ ಅಂತ ಹೇಳಿದ್ದೆ ನನ್ನ ಬ್ಲಾಗ್ಸಲ್ಲಿ. ಸೊ ಇನ್ನೂ ಜಾಸ್ತಿ ಆಗುತ್ತೆ, ಸಾವಿರ ರೂಪಾಯಿದವರೆಗೂ ದಾಟ. ಸಿಲ್ವರ್ ಏನು ಗೊತ್ತಾ, ಚಿನ್ನಕ್ಕಿಂತ ಜಂಪ್ ಹೊಡೆಯುತ್ತೆ ಅಂತ ಎಲ್ಲ ಮಾತುಗಳಿದೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಸಿಲ್ವರ್ ತುಂಬ ಜನ, ಈವನ್ ನಮ್ಮ ಅಕ್ಕನೂ ಮಾಡ್ತೀಯಾಳೆ, ನಮ್ಮ ಅಮ್ಮನೂ ಮಾಡ್ತೀಯ, ನಮ್ಮ ಫ್ಯಾಮ್ಲಿನಲ್ಲಿ ಎಲ್ಲ ಮಾಡ್ತಾಯಿದ್ದೀವಿ. ಸೊ ನಿಮಗೂ ಟಿಪ್ಸು ಇದು. ಆ್ಯಕ್ಚುಲಿ ಏನು ಗೊತ್ತಾ, ಇವಾಗ ನಮ್ಮ ಅಮ್ಮನೂ ಸ್ಯಾರಿ ಎಲ್ಲ ತೊಗೊಳೋದು ಕಡಿಮೆ ಮಾಡಿ ಜಾಸ್ತಿ ಸಿಲ್ವರ್ ಕಾಯಿನ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈವನ್ ನಮ್ಮ ಅಕ್ಕನೂ ಅಷ್ಟೇ, ಬರೀ ಅವಳು ಜಾಸ್ತಿ ಬ್ರ್ಯಾಂಡೆಡ್ ಅಂದ್ಕೊಂಡು ಬರೀ ವ್ಯಾನಿಟಿ ಬ್ಯಾಗ್ಸ್ಗೆ ಹಾಕಿರ್ಬೋದು, ಮತ್ತು ಇದು ಸ್ಲಿಪ್ಪರ್ಸು ಶೂಸ್ಗಳೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಇದು ತೊಗೋತಾ ಇದ್ಲು. ಈಗ ಸ್ಟಾಪ್ ಮಾಡಿಬಿಟ್ಟು ಗೋಲ್ಡ್ ಕಾಯಿನು ಮತ್ತು ಸಿಲ್ವರ್ದು ಕಾಯಿನ್ಸ್ನ ತೊಗೊಳಕ್ಕೆ ಸಿಲ್ವರ್ ಬಾರು ಒಂದು ಐನೂರು ಗ್ರಾಮು ಆ ಥರ ತೊಗೋತಾ ಇದ್ದಾಳೆ. ಸೊ ಅದು ಇನ್ವೆಸ್ಟ್ಮೆಂಟ್ ಒಳ್ಳೇದೇ ಅಲ್ವಾ, ಫ್ಯೂಚರ್ ಸೆಕ್ಯೂರ್ ಆಗಿರುತ್ತೆ. ಸೊ ನಾನೇ ಹೇಳಿ ಹೇಳಿ ಮಾಡಿಸ್ತಾ ಇರೋದು. ಸೊ ನಮ್ಮ ಫ್ಯಾಮ್ಲಿ ಫುಲ್ಲು ಈ ಥರ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೊ ನಿಮಗೂ ಇಷ್ಟ ಆದರೆ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, because ಆಮೇಲೆ ನನ್ನ ನೆನೆಸ್ಕೊಳ್ಳಿ, ತೇಜು ಹಿಂಗೆ ಅಂದಿದ್ಲು ವ್ಲಾಗಲ್ಲಿ, ನಾವು ತೊಗೊಂಡ್ವಿ ಜಾಸ್ತಿ ಆಯಿತು ಅಂತ. ಓಕೆ ಓಕೆನಾ? ಸೊ ಬನ್ನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so much.